Saree ಕುಚ್ಚು ಸಿಂಪಲ್ಲಾಗಿ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ಏಳು ಎಳೆ ದಾರನ ತೊಗೊಂಡಿದ್ದೀನಿ. ಫಸ್ಟು ಈಗ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ನೀಡಲ್ನ ಈ ಥರ ಹಾಕಿ ಇದನ್ನು ಸುತ್ತಕೊಂಡು ಹೀಗೆ ಮೇಲೆ ನಾಲ್ ಏಳು ಎಳೆ ದಾರನ ಹಿಂಗೆ ಎಳ್ಕೊಂಡು ಇದನ್ನು ಈ ಥರ ಮಾಡಿ ಸುತ್ತಕೊಂಡು ನೀಡಲ್ಗೆ ಈ ಥರ ಎಳ್ಕೊಳ್ಳೋದ್ರಿಂದ ಲಾಕ್ ಆಗುತ್ತೆ. ಮತ್ತು ಇನ್ನೊಂದು ಲಾಕ್ ಅದೇ ಥರ ಅದ್ರ ಪಕ್ಕದಲ್ಲೇ ಮಾಡ್ಕೊಳ್ತೀನಿ. ನೀಡಲ್ನ ಬಟ್ಟೆಗೆ ಚುಚ್ಚಿ ದಾರನ ತೊಗೊಂಡು ಬಂದು ಈ ಥರ ದಾರನ ತೊಗೊಂಡು ಎರಡೂ ದಾರದ ಒಳಗಡೆಯಿಂದ ಈ ಥರ ದಾರನ ಎಳ್ಕೊಂಡ್ರೆ ಸೀರೆಗೆ ಲಾಕ್ ಆಗುತ್ತೆ. ಈಗ ಇದೇ ರೀತಿ ಈಗ ನೋಡಿ ಐದು ಚೈನ್ನ ಲಾಕ್ ಹಾಕ್ಕೊಳ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಚೈನ ಈ ಥರ ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಮತ್ತೆ ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಲಾಕ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಮತ್ತೆ ಇನ್ನೊಂದು ನಾಲ್ಕು ಚೈನ್ನ ಹಾಕ್ಕೊಳ್ತೀನಿ. ನಾಲ್ಕು ಚೈನ್, ಒಂದು, ಎರಡು, ಮೂರು ಮತ್ತು ನಾಲ್ಕು. ಈ ನಾಲ್ಕು ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಹಾಕ್ಕೊಳ್ಳೋಣ. ನಾಲ್ಕು ಚೈನ್ ಹಾಕ್ಕೊಂಡ್ಮೇಲೆ ಈಗ ನಾವು ಈ ಬೀಡ್ಸ್ನ ಹಾಕ್ಕೊಳ್ಳೋಣ. ಬೀಡ್ಸ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಆದಮೇಲೆ ಬೀಡ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೂ ಲಾಕ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸುತ್ತೆ. ಇದಾದಮೇಲೆ ನಾಲ್ಕು ಚೈನ್ನ ಹಾಕ್ಕೊಳ್ಳೋಣ. ಒಂದು, ಎರಡು, ಮೂರು ಮತ್ತು ನಾಲ್ಕು. ನಾಲ್ಕು ಚೈನ್ನ ಹಾಕ್ಕೊಂಡು ಆ ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡ್ಕೊಳ್ಳೋಣ.
ಮತ್ತೆ ನಾಲ್ಕು ಚೈನ್ ಹಾಕೊಳ್ಳೋಣ. ಒಂದು, ಎರಡು, ಮೂರು ಮತ್ತು ನಾಲ್ಕು. ನಾಲ್ಕು ಚೈನ್ನ ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳೋಣ. ಇದಾದಮೇಲೆ ಮತ್ತೆ ನಾಲ್ಕು ಚೈನ್ ಹಾಕ್ಕೊಳ್ಳೋಣ. ಒಂದು, ಎರಡು, ಮೂರು ಮತ್ತು ನಾಲ್ಕು. ಇದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ. ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಆಗಿದೆ. ಈಗ ಮತ್ತೆ ನಾಲ್ಕು ಚೈನ್ನ ಹಾಕ್ಕೊಳ್ಳೋಣ. ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇದನ್ನ ಯಾರು ಬೇಕಾದರೂ ಹಾಕೋಬೋದು. ಇವಾಗ ಟ್ರೆಂಡಲ್ಲಿ ಈ ಡಿಸೈನ್ ನಡೀತಾ ಇದೆ. ಮೂರು ಮತ್ತು ನಾಲ್ಕು, ನಾಲ್ಕು ಹಾಕಿ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಮತ್ತೆ ನಾಲ್ಕು ಚೈನ್ನ ಹಾಕಬೇಕು. ಒಂದು, ಎರಡು, ಮೂರು ಮತ್ತು ನಾಲ್ಕು. ನಾಲ್ಕು ಚೈನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡಬೇಕು. ನೋಡಿ, ಮೊದಲಿಗೆ ಎರಡು ಚೈನ್ ಹಾಕಿ ಬೀಡನ್ನ ಇನ್ಸರ್ಟ್ ಮಾಡಬೇಕು. ಅದಾದಮೇಲೆ ಮೂರನ್ನ ಮೂರು ಚೈನ್ ಹಾಕಬೇಕು, ಬೀಡನ್ನ ಇನ್ಸರ್ಟ್ ಮಾಡಬೇಕು. ಮತ್ತೆ ಮೂರು ಚೈನ್ ಹಾಕಿ ಮತ್ತೆ ಬೀಡನ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಬೀಡನ್ನ ಇನ್ಸರ್ಟ್ ಮಾಡೋಣ. ಬೀಡನ್ನ ಇನ್ಸರ್ಟ್ ಮಾಡಿದ್ಮೇಲೆ ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಆದಮೇಲೆ ಬೀಡ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ. ಮತ್ತು ನಾಲ್ಕು ಚೈನು, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡೋಣ. ಮತ್ತು ನಾಲ್ಕು ಚೈನು, ನಾಲ್ಕು ಚೈನ್ನ ಹಾಕಿ ಬಟ್ಟೆಗೆ ಲಾಕ್ ಹಾಕಬೇಕು. ಲಾಕ್ ಹಾಕಿದ ನಂತರ ಇದೇ ರೀತಿ ಡಿಸೈನ್ಸ್ನ ಸೀರೆ ಫುಲ್ಲು ಹಾಕ್ಕೊಳ್ಬೇಕು. ಹಾಕೊಂಡ್ಮೇಲೆ ಕೊನೆಯಲ್ಲಿ ಎರಡು ಚೈನು, ಎಕ್ಸ್ಟ್ರಾ ಮೂರು ಚೈನ್ ಹಾಕಿ ದಾರನ ಕಟ್ ಮಾಡ್ಕೊಳ್ಳೋಣ. ದಾರ ಕಟ್ ಮಾಡಿ ದಾರನ ಟೈಟ್ ಮಾಡ್ಕೊಳ್ಳೋಣ. ಫಸ್ಟ್ ಸ್ಟೆಪ್ಪು ಹಾಕಾಗಿದೆ. ಇವಾಗ ಸೆಕೆಂಡ್ ಸ್ಟೆಪ್ಗೆ ನಾವು ದಾರನ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳೋಣ. ಎಲ್ಲಿ ಲಾಕ್ ಮಾಡ್ಕೊಂಡಿದ್ವಿ ಅದ್ರ ಮಧ್ಯದಲ್ಲೇ ಹೋಗಿ ಬಟ್ಟೆಗೆ ಮತ್ತು ಥ್ರೆಡ್ನ ಲಾಕ್ ಮಾಡ್ಕೊಳ್ಳೋಣ. ನೋಡಿ ಹೀಗೆ ಒಂದು ಸಲ ಲಾಕ್ ಆದಮೇಲೆ ಇಲ್ಲಿ ನಾವು ಸಿಂಗಲ್ ಕ್ರೋಶನ ಮಾಡ್ಕೊಂಡು ಹೋಗೋಣ. ಐದು ಸಿಂಗಲ್ ಕ್ರೋಶನ ಮಾಡೋಣ. ಮೂರು ಮೂರು ನಾಲ್ಕು ನಾಲ್ಕು. ಇಲ್ಲಿ ನಾನು ಐದು ಚೈನ್ನ ಸ್ಟಾರ್ಟಿಂಗ್ ಹಾಕಿದ್ರಿಂದ ನನಗೆ ಇಲ್ಲಿ ಆರು ಸಿಂಗಲ್ ಕ್ರೋಶ ಬರುತ್ತೆ. ನೀವೇನು ನೋಡ್ತಾ ಇದ್ದೀರಾ, ಸಿಂಗಲ್ ಕ್ರೋಶನ ಹಾಕಿದ್ದೀನಿ, ಐದಾಗಿದೆ. ಈಗ ಸಿಂಗಲ್ ಕ್ರೋಶ ಹಾಕಿದ ನಂತರ ಮತ್ತೆ ಹೋಗಿ ಲಾಕ್ ಮಾಡ್ಕೊಳ್ಳೋಣ. ಇವಾಗ ಮತ್ತೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಒಂದು ಸಲ ಸಿಂಗಲ್ ಕ್ರೋಶ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿ ಹಾಕೋದು, ತುಂಬ ಎಲಿಗೆಂಟಾಗಿ ಯಾರು Beginners ಕೂಡ ಹಾಕೋಬೋದು, ಯಾರು ಬೇಕಾದರೂ ಹಾಕೋಬೋದು. ನೆಕ್ಸ್ಟ್ ಇದಕ್ಕೆ ನೀಡಲ್ ಮೇಲೆ ಈ ಥರ ದಾರನ ಸುತ್ತಕೊಂಡು ಬೀಡ್ ಒಳಗಡೆ ಹೋಗಿ ಥ್ರೆಡ್ನ ಹೊರಗಡೆ ತೊಗೊಂಡು ಬಂದು ಎರಡರಿಂದ ಒಂದು ಮತ್ತು ಎರಡರಿಂದ ಒಂದು ಡಬಲ್ ಕ್ರೋಶನ ಹಾಕಿದ್ದೀನಿ. ಡಬಲ್ ಕ್ರೋಶ ಆದಮೇಲೆ ಒಂದು, ಎರಡು ಮತ್ತು ಮೂರು, ಮೂರು ಸಿಂಗಲ್ ಚೈನ್ನ ಹಾಕಿ ಈ ಡಬಲ್ ಕ್ರೋಶ ಒಳಗಡೆ ಹೋಗಿ ನೀಡಲ್ನ ತೊಗೊಂಡು ಬಂದು ಸಿಂಗಲ್ ಸಿಂಗಲ್ ಕ್ರೋಶನ ಮಾಡ್ತಿದ್ದೀನಿ. ಆಗ ನಮಗೆ ಒಂದು ಪಿಕಾಟ್ ಜನ್ರೇಟ್ ಆಗುತ್ತೆ. ಇದೇ ರೀತಿ ಮತ್ತೆ ಸ ನೀಡಲ್ ಮೇಲೆ ದಾರ ತಗೊಂಡು ಬೀಡ್ ಒಳಗಡೆಯಿಂದ ಥ್ರೆಡ್ನ ತಂದು ಥ್ರೆಡ್ನ ತಂದು ಎರಡು ದಾರದಲ್ಲಿ ಒಂದು ಮಾಡಿ ಮತ್ತು ಎರಡು ದಾರನ ಒಂದು ಮಾಡಬೇಕು. ಮತ್ತು ಮೂರು ಚೈನ್ನ ಹಾಕಬೇಕು. ಒಂದು, ಎರಡು, ಮೂರು, ಮೂರು ಚೈನ್ನ ಹಾಕಿ ಸಿಂಗಲ್ ಏನು ಡಬಲ್ ಕ್ರೋಶ ಮಾಡಿದ್ವಿ ಅದರಿಂದ ತಗೊಂಡು ಬಂದು ಎರಡರಿಂದ ಒಂದು ದಾರನ ಮಾಡಬೇಕಾಗತ್ತೆ. ಇದನ್ನು ನೀವು ಟ್ರಿಪಲ್ ಕ್ರೋ ಕ್ರೋಶದಿಂದನೂ ಕೂಡ ಹಾಕೋಬೋದು. ನಾನಿವಾಗ ಡಬಲ್ ಕ್ರೋಶದಲ್ಲಿ ತೋರಿಸ್ಕೊತಾ ಇದ್ದೀನಿ. ನಿಮಗೆ ಬೇಕಂದರೆ ತುಂಬ ದೊಡ್ಡದಾಗಿ ಬೇಕು ಡಿಸೈನು ಅಂತಂದರೆ ಟ್ರಿಪಲ್ ಕ್ರೋಶನ ಹಾಕೋಬೋದು. ನೋಡಿ, ನೀಡಲ್ ಮೇಲೆ ಈ ಥರ ದಾರ ತೊಗೊಂಡು ಥ್ರೆಡ್ ಒಳಗಡೆಯಿಂದ ದಾರನ ಸಾರಿ ಬೀಡಿ ಒಳಗಡೆಯಿಂದ ದಾರನ ತೊಗೊಂಡು ಎರಡು ದಾರದಿಂದ ಒಂದು ಮತ್ತು ಎರಡು ದಾರದಿಂದ ಒಂದನ್ನು ಮಾಡ್ಕೋಬೇಕು. ಆಮೇಲೆ ಒಂದು, ಎರಡು, ಮೂರು, ಮೂರು ಸಿಂಗಲ್ ಕ್ರೋಶನ ಚೈನ್ನ ಹಾಕ್ಕೊಂಡು ಏನು ಕಾಣಿಸ್ತಾ ಇದೆಯಲ್ಲ ಎರಡರ ಮಧ್ಯ ಹೋಗಿ ಪಿಕಾಟ್ನ ಹಾಕ್ಕೊಳ್ಬೇಕು. ಈ ರೀತಿ ನೋಡಿ, ನೀಡಲ್ ಮೇಲೆ ದಾರನ ಸುತ್ತಿ ಬೀಡ್ ಒಳಗಡೆಯಿಂದ ದಾರನ ಎಳ್ಕೊಂಡು ಬಂದು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಹಾಕಿ ಡಬಲ್ ಕ್ರೋಶನ ಮಾಡಿಕೊಂಡು ಒಂದು, ಎರಡು, ಮೂರು, ಮೂರು ಚೈನ್ನ ಹಾಕಿ ಇದನ್ನು ಹಿಂದೆಯಿಂದ ಹೋಗಿ ದಾರನ ತಂದು ಎರಡು ದಾರದಲ್ಲಿ ಒಂದು ದಾರನ ಮಾಡ್ಕೊಳ್ಬೇಕು. ಆಗ ನಿಮಗೆ ಈ ಥರ ಪಿಕಾಟ್ ಜನ್ರೇಟ್ ಆಗುತ್ತೆ. ಇದನ್ನ ನೀವು ಟ್ರಿಪಲ್ ಕ್ರೋಶಯಿಂದನೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಡಬಲ್ ಕ್ರೋಶದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಟ್ರಿಪಲ್ ಕ್ರೋಶದಿಂದ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಆರ್ಚ್. ನೋಡಿ, ಈ ಥರ ನೀಡಲ್ ಮೇಲೆ ದಾರ ಸುತ್ತಕೊಂಡು ಬೀಡ್ ಒಳಗಡೆಯಿಂದ ದಾರ ತಂದು ಎರಡು ದಾರನ ಒಂದು ಮಾಡಿ ಮತ್ತು ಎರಡು ದಾರನ ಒಂದು ಮಾಡಬೇಕು. ಆಮೇಲೆ ಒಂದು, ಎರಡು, ಮೂರು, ಮೂರು ಚೈನ್ ಹಾಕಿ ಡಬಲ್ ಕ್ರೋಶ ಎಲ್ಲಿದೆ ಅಲ್ಲಿ ಹೋಗಿ ಎಲ್ಲಿ ಹಾಕಿದ್ವಲ್ಲ ಅದರದ್ದು ಹಿಂದೆಯಿಂದ ಮತ್ತೆ ಥ್ರೆಡ್ನ ತಂದು ಎರಡರಿಂದ ಒಂದು ಮಾಡಿದ್ರೆ ಪಿಕಾಟ್ ಜನ್ರೇಟ್ ಆಗುತ್ತೆ. ಇದೇ ರೀತಿ ನಾವು ಹನ್ನೊಂದು ಪಿಕಾಟ್ನ ಮಾಡ್ಕೋಬೇಕಾಗತ್ತೆ.
ಕೆಳಗಡೆಯಿಂದ ದಾರನ ತಂದು ಎರಡರಿಂದ ಒಂದು ಮತ್ತು ಎರಡರಿಂದ ಒಂದು, ಆಮೇಲೆ ಒಂದು ಎರಡು ಮೂರು, ಮೂರು ಚೈನ್ನ ಮಾಡಿ ಹಿಂದೆಯಿಂದ ಹೋಗಿ ಥ್ರೆಡ್ನ ಎಳ್ಕೊಂಡು ಎರಡರಿಂದ ಒಂದನ್ನು ಮಾಡಬೇಕು. ನೀವು ಬೇಕಂದರೆ ಮೂರು ಚೈನ್ನ ಹಾಕೋಬೋದು, ಬೇಕಂದರೆ ನಾಲ್ಕು ಹಾಕೋಬೋದು, ಎರಡು ಹಾಕೋಬೋದು. ಒಂದು ಸಿಂಗಲ್ ಥ್ರೆಡ್ನ ಹಿಂದೆ ತಗೊಂಡು ಮತ್ತೆ ಬೀಡಿಂದ ಥ್ರೆಡ್ನ ತಂದು ಎರಡರಿಂದ ಒಂದು ಮತ್ತು ಎರಡರಿಂದ ಒಂದು, ಆಮೇಲೆ ಒಂದು ಎರಡು ಮೂರು. ಇಲ್ಲಿ ನೀವು ಎರಡನ್ನ ಎರಡು ಚೈನ್ ಬೇಕಾದರೂ ಹಾಕೋಬೋದು ಅಥವಾ ನಾಲ್ಕು ಚೈನ್ ಬೇಕಾದರೂ ಹಾಕೋಬೋದು. ಟ್ರಿಪಲ್ ಕ್ರೋಶ ಹಾಕಿದಾಗ ನಾಲ್ಕು ಯೂಸ್ ಮಾಡಿ, ಆವಾಗ ಪಿಕಾಟ್ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಪಿಕಾಟ್ನ ಹಾಕಿದ್ದೀನಿ. ಹನ್ನೊಂದು ಪಿಕಾಟ್ ನೋಡಿಕೊಂಡು ಹಾಕ್ಕೊಳ್ಳಿ, ಹತ್ತಾದರೂ ಆಗುತ್ತೆ ಹನ್ನೊಂದಾದರೂ ಆಗುತ್ತೆ. ಒಂದು ಎರಡು ಮೂರು ಚೈನ್ ಹಾಕಿ ಕ್ರೋಶ ಹಿಂದೆ ಹೋಗಿ ಥ್ರೆಡ್ನ ತಂದು ಎರಡರಿಂದ ಒಂದು. ನೋಡಿ, ಒಂದು ಎರಡು ಮೂರು ಹಾಕಿ ನೋಡಿ ಇಲ್ಲಿ ಒಂಬತ್ತು ಪಿಕಾಟ್ಗಳನ್ನ ನಾನು ಹಾಕ್ಕೊಂಡಿದ್ದೀನಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಪಿಕಾಟ್ನ ನಾನಿಲ್ಲಿ ಹಾಕಿದ್ದೀನಿ. ಹತ್ತು ಪಿಕಾಟ್ ಆದಮೇಲೆ ಇಲ್ಲಿಗೆ ಬಂದು ಇದ್ರ ಒಳಗಡೆಯಿಂದ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಸಿಂಗಲ್ ಕ್ರೋಶ ಮಾಡಿದ ನಂತರ ನಮಗೆ ಆರ್ಚ್ ಈ ಥರ ಈ ರೀತಿ ಆರ್ಚ್ ನಿಮಗೆ ಫಾರ್ಮ್ ಆಗುತ್ತೆ. ಆಮೇಲೆ ಇಲ್ಲಿ ಲಾಕ್ನ ಮಾಡ್ಕೋಬೇಕಾಗತ್ತೆ. ಲಾಕ್ನ ಮಾಡಿಕೊಂಡು ಮತ್ತು ಆ್ಯಸ್ ಯೂಶುವಲ್ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಇದು ನಾಲ್ಕು ಸಿಂಗಲ್ ಕ್ರೋಶನ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಮತ್ತು ಲಾಕ್ನ ಮಾಡ್ಕೊಳ್ಳೋಣ. ಲಾಕ್ ಆಯಿತು. ಲಾಕ್ ಆದಮೇಲೆ ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ. ಸಿಂಗಲ್ ಸಿಂಗಲ್ ಕ್ರೋಶ ಮಾಡ್ಕೊಳ್ತಾ ಇದ್ದೀನಿ. ಸಿಂಗಲ್ ಕ್ರೋಶ ಆದ ನಂತರ ನೀಡಲ್ ಮೇಲೆ ದಾರ ಸುತ್ತಕೊಂಡು ಬೀಡ್ ಒಳಗಡೆಯಿಂದ ಥ್ರೆಡ್ನ ಎಳ್ಕೊಂಡು ಎರಡು ಥ್ರೆಡ್ಡಿಂದ ಎರಡು ದಾರದಿಂದ ಒಂದು ಮತ್ತು ಎರಡು ದಾರದಿಂದ ಒಂದು ಮಾಡಿಕೊಂಡು ಮೂರು ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು, ಮೂರು, ಮೂರು ಚೈನ್ನ ಹಾಕ್ಕೊಂಡು ವಾಪಸ್ ಹಿಂದೆಯಿಂದ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶಾದು ಹಿಂದೆಯಿಂದ ಹೋಗಿ ಥ್ರೆಡ್ನ ತಂದು ಎರಡರಿಂದ ಒಂದು ಮಾಡಿದಾಗ ನಮಗೆ ಪಿಕಾಟ್ ಜನ್ರೇಟ್ ಆಗುತ್ತೆ. ಮತ್ತು ನೋಡ್ಕೊಳ್ಳಿ, ಥ್ರೆಡ್ಡಿಂದ ದಾರ ಸುತ್ತಕೊಂಡು ಬೀಡ್ ಒಳಗಡೆಯಿಂದ ಥ್ರೆಡ್ನ ತಂದು ಎರಡು ಥ್ರೆಡ್ಡಿಂದ ಒಂದು ಮತ್ತು ಎರಡು ಥ್ರೆಡ್ಡಿಂದ ಒಂದು.
ನಾನಿಲ್ಲಿ ವಿಡಿಯೋ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ಪೀಡನ್ನ ಸ್ವಲ್ಪ ಜಾಸ್ತಿ ಇಟ್ಕೊಂಡು ರೆಕಾರ್ಡ್ ಮಾಡಿದ್ದೀನಿ. ನಿಮಗೆ Design ನೀಟಾಗಿ ಕಾಣಬೇಕಂದ್ರೆ ಯೂಟ್ಯೂಬ್ ಸೆಟ್ಟಿಂಗ್ಸಲ್ಲಿ ಹೋಗಿ ನಾರ್ಮಲ್ ಸ್ಪೀಡ್ಗೆ ಸೆಟ್ ಮಾಡಿಕೊಂಡು ನೀವು ಡಿಸೈನ್ನ ನೋಡ್ಬೋದು.
ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ.